Health is the most important thing ಎಲ್ಲರೂ ಜೀವನದಲ್ಲಿ. ಕೆಲವೊಬ್ರು ಅಯ್ಯೋ ಏನಾಗಲ್ಲ, ನಾಳೆ ತೋರ್ಸ್ಕೊಳ್ಳೋಣ, ನಾಳೆ ತೋರ್ಸ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡ್ತೀರಿ. ಸೊ ನೆಗ್ಲೆಕ್ಟ್ ಮಾಡೋದನ್ನ ಬಿಟ್ಟು ಏನೇ ಒಂದು ಇಶ್ಯೂಸ್ ಆದ್ರೂ ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು it is most important thing. So ಅದನ್ನ ಮರಿದಿರ ನಮ್ಮ ಹೆಲ್ತ್ ನ ನಾವು ಕಾಪಾಡ್ಕೊಂಡ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಸೊ
ಎಲ್ರಿಗೂ ನಮಸ್ಕಾರ, good morning. And firstly, thank you so much ನನ್ನನ್ನು ಕರೆದಿದ್ದಕ್ಕೆ. I'm really happy. And ನಿನ್ನೆ ವರ್ಲ್ಡ್ ಡಯಾಬಿಟಿಕ್ಸ್ ಡೇ ಆಗಿತ್ತು. ಆ್ಯಂಡ್ ಈ ಅವೇರ್ನೆಸ್ನ ಅಂದರೆ ಎಲ್ಲರೂ ತಿಳ್ಕೊಳ್ಬೇಕು ಆ್ಯಂಡ್ ಹೆಲ್ದಿ ಆಗಿರಬೇಕು, ಫಿಟ್ ಆಗಿರಬೇಕು. ಹೆಲ್ತ್ ಒಂದು ಚೆನ್ನಾಗಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಆ್ಯಂಡ್ ಹೆಲ್ತ್ ಏನಾದರೂ ಒಂದು ಚೂರು ಅಪ್ಸೆಟ್ ಆದರೆ we can do nothing. So health ಕಡೆ ಎಲ್ಲರೂ ಗಮನ ಕೊಡಬೇಕು ಆ್ಯಂಡ್ ಫಿಟ್ ಆ್ಯಂಡ್ ಹೆಲ್ದಿ ಆಗಿರಿ. ದಿನ ಬೆಳಗ್ಗೆ ಎಕ್ಸಸೈಸಸ್ ಮಾಡಿ ಆ್ಯಂಡ್ ಒಳ್ಳೆ ತಿಂಡಿ ಊಟ ಮಾಡಿ ಆ್ಯಂಡ್ ಪ್ರಾಪರ್ ಟೈಮ್ಗೆ ಎಲ್ಲದನ್ನು ಮಾಡಿ ಅಂತ ಹೇಳ್ತೀನಿ.
Thank you.
One special message ಹುಡುಗಿರಿಗೆ ಏನು ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, please take care of your health. And ಇವಾಗ ಹೆಚ್ಚು ಹೆಚ್ಚಾಗಿ PCOD, PCOS ಪ್ರಾಬ್ಲಮ್ಸ್ನ ಮಾಡ್ಕೊಳ್ತೀರಾ. ಸೊ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡಿ. ಆ್ಯಂಡ್ ಪ್ರಾಪರ್ ಟೈಮ್ಗೆ ಏನಾದರೂ ಒಂದು ಮಂತ್ ಸ್ಕಿಪ್ ಏನಾದರೂ ಆದರೆ ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅದಕ್ಕೆ ಏನು ಮೆಡಿಕೇಷನ್ ತೊಗೋಬೇಕು ಅದನ್ನೆಲ್ಲ ತೊಗೊಂಡ್ರೆ ಫ್ಯೂಚರ್ ಡೇಸ್ಗೆ ಏನೂ ಎಫೆಕ್ಟ್ ಆಗಲ್ಲ. ಅದನ್ನೇನಾದರೂ ನಾವು ಇವಾಗಲೇ ಓಕೆ, it's okay, ಏನೂ ಆಗಲ್ಲ, ಏನೂ ಆಗಲ್ಲ ಅಂತ ನಾವು ಏನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಫ್ಯೂಚರ್ ಡೇಸ್ಗೆ ನಮಗೆ ಸಿಕ್ಕಾಪಟ್ಟೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಏನಾದರೂ PCOD, PCOS ಪ್ರಾಬ್ಲಮ್ಸ್ನ ಸ್ವಲ್ಪ ಕಮ್ಮಿ ಮಾಡೋಣ. ಹಾಗೆ ಇವಾಗ ಕೆಲವೊಂದು ಕೇಳ್ಪಟ್ಟಿರೋದು ಅಬಾರ್ಷನ್ ಮಾಡೋದು, ಅದು ಸಿಕ್ಕಾಪಟ್ಟೆ ಇದೆ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಕೇಳ್ಕೊತೀನಿ ಅಷ್ಟೇ.
ನಮಸ್ತೆ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನಾನು ಮೆಡಿಕವರ್ ಹಾಸ್ಪಿಟಲ್ ಬ್ಯಾಂಗ್ಳೂರ್ನ ಮುಖ್ಯಸ್ಥ. ಇವತ್ತೇನು ಇಷ್ಟು ಭಾರಿ ಮಟ್ಟದಲ್ಲಿ ಎಲ್ಲರೂ ನಾವಿಲ್ಲಿ ಸೇರಿದ್ದೀವಿ, ಇದ್ರ ಕಾರಣ 14th November ಅಂದು ದೇಶದಾದ್ಯಂತ, ಪ್ರಪಂಚದಾದ್ಯಂತ ವರ್ಲ್ಡ್ ಡಯಾಬಿಟಿಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಯಾಕೆ ಮಾಡ್ತೀವಿ ಈ ಸೆಲೆಬ್ರೇಷನ್ ಅಂತಂದರೆ, ಡಯಾಬಿಟೀಸ್ ಅನ್ನೋದು ತುಂಬ ರ್ಯಾಂಪೆಂಟಾಗಿ ಬೆಳೀತಾ ಇದೆ. ಇವತ್ತು ಡಯಾಬಿಟಿಸ್ ಬೆಳೆಯೋದಕ್ಕೆ ಸುಮಾರು ಕಾರಣಗಳಿದ್ದಾವೆ. ಅದು ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ನಮ್ಮ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಸ್ಟ್ರೆಸ್ ಲೆವೆಲ್ಸ್ ಇರ್ಬೋದು. ಇವತ್ತಿನ ಏನು ಈ ಮಾಡರ್ನ್ ಲೈಫ್ ಸ್ಟೈಲ್ನಲ್ಲಿ ಈ ಡಯಾಬಿಟೀಸ್ ಎಲ್ಲ ವರ್ಗದವ್ರಿಗೂ ಮತ್ತು ಎಲ್ಲ ಏನು ಏಜ್ ವರ್ಗದವ್ರಿಗೂ ಈ ಡಯಾಬಿಟೀಸ್ ತುಂಬ ಸರ್ವಸಾಮಾನ್ಯವಾಗಿ ಬರ್ತಾ ಇದೆ. ಸೊ ದೇಶದಲ್ಲಿ ಏನು ತಡೆಗಟ್ಟಬೇಕು, ಯಾವ್ಯಾವ ಥರದಿಂದ ನಾವು ಫಾಲೋ ಮಾಡಬೇಕು, ಯಾವ ಯಾವ ಫುಡ್ಡಿಂದ ಸ್ಟ್ರೆಸ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಿದಾಗ ಸೊಸೈಟಿ.
Thank you so much ನನ್ನನ್ನು ಕರೆದಿದ್ದಕ್ಕೆ ಈ ಒಂದು ಇವೆಂಟಿಗೆ. ಆ್ಯಂಡ್ ಯೂಶಲಿ ಅಪ್ಪ ಅಮ್ಮ.